ಸ್ನೇಹಿತರ, ಪ್ರತಿಧ್ವನಿಗೆ ಸ್ವಾಗತ. ನಾವು ಈ ಕಳ್ಳರು, ಕಾಕರು, ಕೊಲೆಗಡಕರುಗಳನ್ನ ನಾವು ನೋಡ್ತಾ ಬಂದಿದ್ವಿ. ಆದ್ರೆ ಬೆಂಗಳೂರಿನಲ್ಲಿ ಉಗ್ರರು ಕೂಡ ಇದ್ದಾರೆ. ಬೆಂಗಳೂರಿನ ಈ ಒಂದು ಏನು ಆರ್ ಟಿ ನಗರ ಆಗಿರ್ಬೋದು ಅಥವಾ ಹೆಬ್ಬಾಳ ಈ ಭಾಗ ಕೂಡ ಉಗ್ರರ ನೆಲೆ ಆಗ್ತಾ ಇದೆ ಅನ್ನುವಂತಹ ಆತಂಕಕಾರಿ ಸುದ್ದಿ ಇದೀಗ ಹೊರಬೀಳ್ತಾ ಇದ್ದಂಗೆ ಬೆಂಗಳೂರಿನ ಜನ ಅಕ್ಷರ ಸಹ ಬೆಚ್ಚಿ ಬಿದ್ದಿರುವಂತದ್ದು. ಬೆಂಗಳೂರು ಸೇರಿದಂತೆ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಜೊತೆಯಲ್ಲಿ ಬೇ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ, ಅಂದ್ರೆ ಬಾಂಬ್ ಬ್ಲಾಸ್ಟ್ ಮಾಡೋದಕ್ಕೆ ಅಂತಾನೆ ಇಲ್ಲೊಬ್ಬ ಉಗ್ರ ನಮ್ಮ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಡಗಿ ಕುಳಿತಿದ್ದ ಅಂದ್ರೆ ಈ ಸುದ್ದಿ ಕೇಳೋದಕ್ಕೆ ನಿಜಕ್ಕೂ ಭಯಭೀತಗೊಳಿಸುವಂಥದ್ದು, ಜನರನ್ನ ಬೆಚ್ಚಿ ಬೀಳಿಸಿರುವಂಥದ್ದು. ಹೌದು, ಈ ಸುದ್ದಿಯನ್ನ ನಂಬಲೇಬೇಕು. ನಾಸೀರ್ ಎಂಬ ಏನು ಉಗ್ರ ಇದನ್ನಲ್ಲ, ಈತ ಬೆಂಗಳೂರಿನ ಸರಣಿ ಬಾಂಬ್ ಸ್ಫೋಟ, ಅಂದ್ರೆ ಬೆಂಗಳೂರಿನಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನಡೆದಂತಹ ಸರಣಿ ಬಾಂಬ್ ಸ್ಫೋಟದ ಆ ಒಂದು ಆರೋಪವನ್ನ ಹೊತ್ತಿ, ಜೊತೆಯಲ್ಲಿ ಅಷ್ಟೇ ಅಲ್ಲದೆ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ನಲ್ಲೂ ಕೂಡ ಈತ ಸೊ ಭಾಗಿಯಾಗಿರ್ತಾನೆ. ಜೊತೆಯಲ್ಲಿ ಶಿವಮೊಗ್ಗದಲ್ಲೂ ಕೂಡ ಏನು ಆ ಉಗ್ರ ಚಟುವಟಿಕೆಗಳಲ್ಲಿ ಈತ ಭಾಗಿಯಾಗಿರ್ತಾನೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ರಾಮೇಶ್ವರಂ ಕೆಫೆ, ಬೆಂಗಳೂರಿನ ರಾಮೇಶ್ವರಂ ಕೆಫೆನಲ್ಲಿ ಆದಂತಹ ಒಂದು ಬ್ಲಾಸ್ಟ್ ಸಂಬಂಧಪಟ್ಟ ಹಾಗೆ ಅಲ್ಲೂ ಈ ಒಂದು ಪ್ರಕರಣದಲ್ಲೂ ಕೂಡ ಈ ನಾಸೀರ್ ಎಂಬಾತ ಸೊ ಬಂಧನಕ್ಕೆ ಈಡಾಗಿರ್ತಾನೆ. ಆತನನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಬಂಧನದಲ್ಲಿ ಇರಿಸಲಾಗಿರುತ್ತೆ. ಈತ ಈ ಉಗ್ರ ಏನ್ ಮಾಡ್ತಾ ಇದ್ದ ಅಂದ್ರೆ, ಈತನಿಗೂ ಪಾಕಿಸ್ತಾನಕ್ಕೂ ಏನಾದ್ರೂ ನಂಟಿದ್ಯಾ ಈ ಈ ಕುತ ಈ ಕುರಿತಾಗಿ N I A ಅಧಿಕಾರಿಗಳು ಇದೀಗ ತನಿಖೆಯನ್ನ ಚುರು ಚುರುಕುಗೊಳಿಸಿದ್ದಾರೆ. N I A ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದು ಎಲ್ಲಿಂದ, ಈ ಪ್ರಕರಣ ಹೆಂಗೆ ಬೆಳಕಿಗೆ ಬಂತು, ಯಾರೆಲ್ಲ ಈ ಒಂದು ಏನು ಆರ್ ಟಿ ನಗರ ಜೊತೆಯಲ್ಲಿ ಹೆಬ್ಬಾಳ ಈ ಒಂದು ಭಾಗದಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೀತು, ಯಾರೆಲ್ಲ ಭಾಗಿ ಆಗಿದ್ರು ಅನ್ನೋದನ್ನು ನೋಡೋದಾದ್ರೆ ನಿಜಕ್ಕೂ ಅಚ್ಚರಿ ಆಗುತ್ತೆ. ನಮ್ಮ ಭಾಗದಲ್ಲೇ ಇದ್ದಾರ ಈ ಉಗ್ರಗಾಮಿಗಳು, ಅಯೋಗ್ಯರು ಅನ್ನುವಂತ ಆಶ್ಚರ್ಯ ಒಂದು ಕಡೆ ಆದ್ರೆ, ನಿಜಕ್ಕೂ ಮತ್ತೊಂದು ಕಡೆ ಆ ಬೇಸರದ ಸಂಗತಿ ಏನಂದ್ರೆ, ಅಷ್ಟೊಂದು ನಮ್ಮ ಪೊಲೀಸರ ವೈಫಲ್ಯತೆ ಎದ್ದು ಕಾಣ್ತಾ ಇದೆಯಾ ಇಲ್ಲೋ, ಇಲ್ಲಿ ಇಂಟೆಲಿಜೆನ್ಸ್ ಏಜೆನ್ಸಿ ಏನ್ ಮಾಡ್ತಾ ಇದೆ, ಇಲ್ಲಿ ಅಷ್ಟೊಂದು ವಿಫಲರಾಗಿದ್ದಾರೆ. ಈ ಒಂದು ಇಂಥ ಬೆಳವಣಿಗೆಗಳನ್ನು, ಇಂಥ ಉಗ್ರ ಚಟುವಟಿಕೆಗಳ ನೆಲೆ ಆಗ್ತಾ ಇರುವಂತ ಬೆಂಗಳೂರನ್ನ ಸೊ ಏನು ಇಲ್ಲಿ ಇಲ್ಲಿ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಎನ್ನುವಂತ ಪ್ರಶ್ನೆ ಕೂಡ ಕಾಡೋದಕ್ಕೆ ಶುರುವಾಗುತ್ತೆ. ನಾನು ಮೊದಲಿಂದ ಹೇಳ್ತಾ ಬರ್ತೀನಿ ನಿಮ್ಗೆ. ನೋಡಿ, ಇಲ್ಲಿ ಎರಡ್ ಸಾವಿರದ ಎಂಟ ಎಂಟರಲ್ಲಿ ನಡೆದಂತ ಬೆಂಗಳೂರಿನ ಆ ಒಂದು ಸರಣಿ ಬಾಂಬ್ ಸ್ಫೋಟ ಆಗಿರ್ಬೋದು, ಜೊತೆಯಲ್ಲಿ ರಾಮೇಶ್ವರಂ ಕೆಫೆ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತ ನಾಸೀರ್ ಎಂಬಾತ ಇದೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಬ ಸೊ ಬಂಧನದಲ್ಲಿರ್ತಾನೆ. ಈತ ಏನ್ ಮಾಡ್ತಾನೆ, ಹೆಂಗೆ ನೆಟ್ವರ್ಕ್ ಅನ್ನ ಬೆಳೆಸ್ಕೊಳ್ತಾನೆ ಅಂದ್ರೆ, ಈ ಕೊಲೆ ಆರೋಪ ಆರೋಪದ ಮೇಲೆ ಜೈಲನ್ನ ಸೇರಿರ್ತಾರೆ ಒಂದು ಒಂದಷ್ಟು ಜನ ಮುಸಲ್ಮಾನ ಯುವಕರು. ಸೊ ಆ ಯುವಕರನ್ನ ಮೈಂಡ್ ವಾಶ್ ಮಾಡಿ ಅವರನ್ನ ಈ ಬೆಂಗಳೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಆತ ಈ ಈ ಯುವಕರನ್ನ ಮೈಂಡ್ ವಾಶ್ ಮಾಡಿ ಇವರಿಗೆ ಟ್ರೈನಿಂಗ್ ಅನ್ನ ಕೊಡೋದಕ್ಕೆ ರೆಡಿ ಆಗಿರ್ತಾನೆ. ಯಾರೆಲ್ಲ ಆ ಯುವಕರು ಇದ್ರು ಅನ್ನೋದನ್ನ ನೋಡೋದಾದ್ರೆ, ಸದ್ಯ ಮೂವರನ್ನ N I A ಅಧಿಕಾರಿಗಳು ಬಂಧನಕ್ಕೆ ಈಗ ಇದೀಗ ಬಂಧನವನ್ನ ಮಾಡಿರುವಂತದ್ದು. ಅಲ್ಲಿ ಬಂಧನ ಆಗಿರೋರು ಯಾರ್ಯಾರು ಅಂತ ನೋಡಿದ್ರೆ ಅದ್ರಲ್ಲೂ ಅದ್ರಲ್ಲೂ ಕೂಡ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅಲ್ಲಿ ಏನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತ ಮನೋವೈದ್ಯ ಡಾಕ್ಟರ್ ನಾಗರಾಜು ಮತ್ತು ಎ ಎಸ್ I Chand Pasha ಕೂಡ ಇಲ್ಲಿ ಇದರಲ್ಲಿ ಇದ್ದ ಅನ್ನೋದು ಕೂಡ ನಿಜಕ್ಕೂ ದುರಂತ, ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಏನ್ರಿ, ಎ ಎಸ್ ಐ ಆಗಿರೋದು ಆಗಿದ್ದಂತವನು ಕೂಡ ಈ ಒಂದು ಉ- ಉಗ್ರಗಾಮಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾನೆ ಅಂದ್ರೆ ಇನ್ನು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಯಲ್ಲಿ ಆ, ಅನೀಫಾ ಫಾತಿಮಾಳು ಕೂಡ ಈ ಒಂದು ಪ್ರಕರಣದಲ್ಲಿ ಸೊ ಭಾಗಿಯಾಗಿದ್ದಾಳೆ. ಈ ಮೂವರನ್ನು ಕೂಡ ಎನ್ I A ಅಧಿಕಾರಿಗಳು ಆ, ಏನು ವಿಚಾರಣೆ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿ ಇದೀಗ ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಆತ ಮೈಂಡ್ ವಾಶ್ ಮಾಡಿ, ಈ ಉಗ್ರಗಾಮಿ ನಾಸೀರ್ ಏನಿದಾನಲ್ಲ, ಈತ ಮೈಂಡ್ ವಾಶ್ ಮಾಡಿ ಕೊಲೆ ಆರೋಪವನ್ನ ಹೊತ್ತು ಬಂದಿದ್ದಂತ, ಜೈಲಿಗೆ ಬಂದಿದ್ದಂತ ಒಂದಷ್ಟು ಯುವಕರನ್ನ ಆರ್ ಟಿ ನಗರ ಮತ್ತು ಆ, ಏನು ಈ ಹೆಬ್ಬಾಳ ಭಾಗದಲ್ಲಿ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಒಂದು ಒಂದು ಪ್ಲಾನ್ ಅನ್ನ ಕೊಟ್ಟಿರ್ತಾನೆ. ಯಾರೆಲ್ಲ ಭಾಗಿಯಾಗಿದ್ರು ಅನ್ನೋದನ್ನ. ಇನ್ನು ಈ ಉಗ್ರ ಜೈಲ್ನಲ್ಲಿ ಅಂದ್ರೆ ಕೊಲೆ ಆರೋಪ ಹೊತ್ತು ಬಂದಂತ ಕೆಲ ಮುಸಲ್ಮಾನ್ ಯುವಕರನ್ನ ಮೈಂಡ್ ವಾಶ್ ಮಾಡಿ ಅಲ್ಲಲ್ಲಿ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ತಯಾರಿ ಮಾಡಿದ, ಟ್ರೈನಿಂಗ್ ಕೂಡ ಕೊಟ್ಟಿದ್ದ. ಯಾವೆಲ್ಲ ಯುವಕರು ಇದ್ರು ಅನ್ನೋದನ್ನ ನೋಡೋದಾದ್ರೆ ಜುನೈದ್ ಎಂಬಾತ ಯು- ಯುವಕ ಇರ್ತಾನೆ ಅಲ್ಲಿ, ಜೊತೆಯಲ್ಲಿ ಮೊಹಮ್ಮದ್ ಅರ್ಷದ್ ಖಾನ್ ಕೂಡ ಇರ್ತಾನೆ, ಸುಹೈಲ್, ಫೈಜಲ್, ಶಾಹಿದ್, ತಬ್ರೇಜ್, ಮುದಾಸಿರ್ ಎಂಬ ಯುವಕರ ತಂಡವನ್ನ ಈತ ರೆಡಿ ಮಾಡಿದ್ದ. ಅಂದ್ರೆ ಎಂತ ಇವನು ಇವನು ದುಷ್ಟ ನೋಡಿ, ಜೈಲ್ನಲ್ಲೇ ಕುತ್ಕೊಂಡು ಈ ಯುವಕರು ಏನ್ ಕೊಲೆ ಆರೋಪ ಹೊತ್ತು ಬಂದಿರ್ತಾರ ಇವರನ್ನ ಸೊ ರೆಡಿ ಮಾಡಿರ್ತಾನೆ. ಬೆ- ಕರ್ನಾ ಬೆಂಗಳೂರು, ಕರ್ನಾಟಕ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ವಿಧ್ವಂಸಕ ಕೃತ್ಯ ಅಂದ್ರೆ ಬಾಂಬ್ ಬ್ಲಾಸ್ಟ್ ಮಾಡುವಂತ ಆ ಒಂದು ಟ್ರೈನಿಂಗ್ ಒಂದನ್ನ ಕೊಟ್ಟಿರ್ತಾನೆ. ಅಲ್ಲಿ ಏನೆಲ್ಲ ಸಿಗುತ್ತೆ ಅಂದ್ರೆ ಈ ಈ ಒಂದು ತನಿಖೆ ಕೈಗೊಳ್ತಾ ಕೈಗೊಳ್ತಾ ಮೊದಲನೇದಾಗಿ ಇಲ್ಲಿ ಇವ್ರು ತಗ್ಲಾಕೊಳ್ತಾರೆ ಯಾರು, ಜೈಲ್ನಲ್ಲಿ ಇದ್ದಂತ ಮನೋವೈದ್ಯ ಎ ಎಸ್ ಐ ಜೊತೆನಲ್ಲಿ ಆ, ಏನು ಆ ಲೇಡಿ ಹನೀಫ್ ಫಾತಿಮಾ. ಸೊ ಇವರೆಲ್ಲ ಸ- ಸಿ- ಸಿಕ್ಕಿಕೊಂಡ ಮೇಲೆ ತದನಂತರ ಎನ್ I A ಒಂದು ಸ್ಟೆಪ್ ಮುಂದೆ ಹೋಗಿ ಅಲ್ಲಿ ಮತ್ತೊಬ್ಬ ಕೋಲಾರದ ಸತೀಶ್ ಗೌಡ ಕೂಡ ತಗಲಾಕೊಳ್ತಾನೆ. ಇಲ್ಲಿ ಈ ಉಗ್ರರಿಗೆ ಸಿಮ್ ಕಾರ್ಡ್ ಕೊಟ್ಟಿರುವಂತಹ ಆರೋಪದ ಮೇಲೆ ಆತ ಈಗ ತಲೆ ಮರೆಸ್ಕೊಂಡಿದ್ದಾನೆ. ಸದ್ಯ ಅವರ ಏನು ಹೆಂಡತಿ ಮತ್ತು ಅತ್ತೆಯನ್ನ ಇದೀಗ ಎನ್ I A ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನು ಹೆಚ್ಚಿನ ವಿಚಾರಣೆಗಾಗಿ ಎನ್ I A ಅಧಿಕಾರಿಗಳು ಎಲ್ಲರನ್ನು ಕೂಡ ತಮ್ಮ ವಶಕ್ಕೆ ನ್ಯಾಯಾಲಯದ ಮುಂದೆ ಆ ಏನು ಒಂದಷ್ಟು ದಿನಗಳ ಕಾಲ ಪರ್ಮಿಷನ್ ತಗೊಂಡು ಇದೀಗ ತಮ್ಮ ವಿಚಾರಣೆಗೋಸ್ಕರ ಎನ್ I A ಅಧಿಕಾರಿಗಳು ಸೊ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನು ಈ ಪ್ರಕರಣ ಎಲ್ಲಿಗೆ ಬಂದು ಮುಟ್ಟಿ ನಿಲ್ಲುತ್ತೆ ಕಾದು ನೋಡ್ಬೇಕು. ಯಾಕಂದ್ರೆ ಬೆಂಗಳೂರಿನಲ್ಲಿ ಇಂತಹ ಉಗ್ರರ ಚಟುವಟಿಕೆಗಳ ನೆಲೆ ಆಗ್ತಾ ಇದೆಯಾ ಎನ್ನುವಂತ ಆತಂಕದ ವಾತಾವರಣ. ಇದಕ್ಕೆ ಗೃಹ ಸಚಿವರು ಏನ್ ಹೇಳ್ತಾರೆ, ಇಲ್ಲಿನ ಪೊಲೀಸ್ ಕಮಿಷನರ್ ಏನ್ ಹೇಳ್ತಾರೆ, ಇದೆಲ್ಲವೂ ಕೂಡ ನಮ್ಮ ಈ ಕಾನೂನಿನ ವೈಫಲ್ಯನ, ಈ ಪೊಲೀಸರ ವೈಫಲ್ಯನ ಸೊ ಗೊತ್ತಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆಯನ್ನು ಈ ಸುದ್ದಿಗೆ ಸಂಬಂಧಪಟ್ಟಾಗೆ ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhwani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.